ಆಕಳ ಕಳ್ಳತನ ಭಾಳ ವರ್ಷದಿಂದ ನಡೀತಾ ಇದೆ ಇದು ನಿಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಅದು ಏನಾಗ್ತಿತ್ತು ಏನು ಅಂದಳಿಗೆ ಗೊತ್ತಿಲ್ಲ ನಿಂತ ನಾನು ಆಗಂದಾಗೆ ಎಸ್ ಪಿ ಅವ್ರಿಗೆ ಹೇಳಿದೆ ಇದು ಬಂದಾಗಬೇಕು ಇದು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ನಡೀಕೂಡ್ದು ಇದು ಅನ್ಯಾಯ ಇದು ನಾವು ಪೂಜೆ ಮಾಡಿಸೋ ಮಾಡುವಂಥದ್ದು ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು ಕುಡಿದು ಬೆಳೆದಂಥವ್ರು ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅವರು ಇವರು ಅಂದೇಳಿ ಮುಲೈದು ನೋಡಬೇಡಿ ಅಂದೇಳಿ ಹೇಳಿ ನಾನು ಅವರನ್ನು ಅರೆಸ್ಟ್ ಮಾಡಿಸಿದ್ದೇನೆ ಅದಕ್ಕೂ ಮುಂದೆ ಹೋಯ್ತು ನಾನು ಯಾ ಯಾಕೆ ಅಂದ್ರೆ ಕೇಳೋದಿಲ್ಲ ಯಾಕೆ ಅಂದಡಿ ಹೇಳೋದಿಲ್ಲ ಮತ್ತೊಂದು ನಡೀತದೆ ಅಂತ ಹೇಳಿದ್ರೆ ಹೇಳಿದರೆ ತಪ್ಪಾಗ್ತದೆ ಅನ್ನೋದು ರೋಡ್ ಸರ್ಕಲ್ ಸರ್ಕಲಲ್ಲಿ ನಿಲ್ಸು ಗುಂಡ್ ಹಾಕ್ಸ್ತೀನಿ ಇನ್ಮೇಲೆ ಇಂಥದ್ದಾದ್ರೆ ಸರ್ಕಲಲ್ಲಿ ನಿಲ್ಸು ಗುಂಡ್ ಹಾಕಿಸ್ತೀನಿ ದುಡ್ಕೊಂಡು ತಿನ್ಬೇಕು ಕೆಲಸ ಬೇಕಾದಷ್ಟು ಇದೆ ನಮ್ಮ ಜಿಲ್ಲೆಯಲ್ಲಿ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೆ ಇದು ಬಿ ಜೆ ಪಿ ಸರ್ಕಾರ ಇದೂ ನಡೆದಿದೆ ಯಾವ ಸರ್ಕಾರ ಕುಮಟಾದಲ್ಲೂ ನಡೆದಿದೆ ಏನು ದಿನಕರ್ ಶೆಟ್ರು ದಿನಕರ್ ಶೆಟ್ರ ಬಿಟ್ಟು ದಿನಕರ್ ಖಾನ್ ಆಗಿಬಿಟ್ರೆ ಅವರು ಮುಖ್ಯಮಂತ್ರಿಗಳು ಬಂದು ಏನು ಮಾಡ್ತಾರೆ ಹೋಮ್ ಮಿನಿಸ್ಟರ್ ಬಂದು ಏನು ಮಾಡ್ತಾರೆ ಅವ್ರೇನು ಸಪೋರ್ಟ್ ಮಾಡ್ತಾರ ಸಪೋರ್ಟ್ ಮಾಡೋದಾದ್ರೆ ಹೇಗೆ ಹೇಗೆ ಐ ಆರ್ ಆಯಿತು ಹೇಗೆ ಅರೆಸ್ಟ್ ಆಯಿತು ಮತ್ತು ಈ ಪು ಈ ಕೋಪಕ್ಕೆ ಹೋದ್ರೆ ಬೇರೆ ಆಗ್ತದೆ ಮಾತಾಡುವಾಗಲೂ ಬಿ ಜೆ ಪಿಯವರಾಗಲಿ ಯಾರೇ ಆಗಲಿ ಮಾತಾಡುವಾಗ ಮಾತಾಡುವಾಗ ಸರಿಯಾಗಿ ಮಾತಾಡಬೇಕು ನಾವು ಏನು ಮಾಡಿದ್ದಾರೆ ಅನ್ನಿ ನೋಡಿ ಮಾತಾಡಬೇಕು ಟಿ ಅವರು ಹಾಗೆ ಸುಮ್ಮನಿದ್ದಾರೆ ಸುಮ್ಮನಲ್ಲಿದ್ದಾರೆ ರೀ ಇಲಾಖೆ ಇರೋದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರ್ಕಾರ ನಾನಿದ್ದೀನಿ ನನ್ನ ಗಮನಕ್ಕೆ ಬಂದೇ ಎಲ್ಲ ಕ್ರಮ ತಗೊಂಡಿದ್ದಾರೆ ಮತ್ತು ಕೆಲವರು ಇಲ್ಲ ಅವ್ರ ಮೇಲೆ ಅವರನ್ನು ಈಗ ಸರ್ಚ್ ಇದ್ದಾರೆ ಯಾವುದೇ ಮುಲಜಿಲ್ಲದೆ ಸರ್ಕಾರ ಯಾರೇ ಹೋಮ್ ಮಿನಿಸ್ಟರ್ ಇರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು ಯಾರ್ದು ಯಾರಿಗೂ ಸಪೋರ್ಟ್ ಕೊಡೋದಿಲ್ಲ ಈ ವಿಷಯದಲ್ಲಿ ಯಾರು ನಮ್ಮ ಸರ್ಕಾರನೇ ಸ ಗೋ ಸಾಕುವ್ರ ಪರವಾಗಿ ಗೋ ಪರವಾಗಿ ಎಲ್ಲೂ ವ್ಯತ್ಯಾಸ ಆಗದಿದ್ದಾಗಿ ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ ಯಾರೂ ಭಯಪಡುವಂಥದ್ದಿಲ್ಲ ಯಾರು ಭಯಪಡೋದು ಬೇಡ